ಎಲ್ಲರೂ ಗಮನದಲ್ಲಿಟ್ಟುಕೊಳ್ಳಿ. ಒಂದು ವೇಳೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಗಡೀಪಾರು ಮಾಡಿದ್ರೆ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿಯ ಜೀವಕ್ಕೆ ಏನಾದರೂ ಆದರೆ ಈ ರಾಜ್ಯ, ದೇಶ ಎರಡನೇ ನೇಪಾಳ ಆಗಬಹುದು, ಎಚ್ಚರ ಇರಲಿ. ಈ ಎ ಸಿ ಅವರು ಸಾಧ್ಯ ಇದ್ರೆ ಅತ್ಯಾಚಾರ, ಕೊಲೆ, ಅನಾಚಾರ, ಗುಂಡಾಗಿರಿ ಮಾಡಿ ಸರ್ವಾಧಿಕಾರದಲ್ಲಿ ಮೆರೆಯುತ್ತಿದ್ದಾರಲ್ಲ, ಅವರಿಗೆ ನೋಟಿಸ್ ಕೊಡ್ಲಿ, ಗಡೀಪಾರು ಮಾಡುವುದರ ನೋಟಿಸು. ಒಂದು ವಿದ್ಯಾವಂತ ಒಬ್ಬಳು ಮಹಿಳೆ ಈ ಜಿಲ್ಲೆ, ರಾಜ್ಯದಲ್ಲಿ, ದೇಶದಲ್ಲಿ ಏನು ಆಗ್ತಿದೆ ಅಂತ ಸ್ವಲ್ಪವೂ ಪರಿಜ್ಞಾನವಿಲ್ಲದಂಥ ಎ ಸಿ ಸಾಹೇಬ್ರೆ, ನೀವು ಕೊಲೆಗಾರರನ್ನು, ಅತ್ಯಾಚಾರಿಗಳನ್ನು, ಲೂಟಿಕೋರರನ್ನು, ಗುಂಡಾಗಿರಿ ಮಾಡುವವರನ್ನು, ಸರ್ವಾಧಿಕಾರದಿಂದ ಸಮಾಜದ ವ್ಯವಸ್ಥೆಯನ್ನೇ ಹಾಳು ಮಾಡುವವರನ್ನು ಗಡಿಪಾರು ಮಾಡಲಿಕ್ಕೆ ನೋಟಿಸು ಕೊಡುವುದಿಲ್ಲ. ನೀವು ಕೂಡ ಒಂದು ತಾಯಿ ಸಮಾನವಾದವರು. ನಿಮ್ಮಂಥ ಮಹಿಳೆಯರಿಗೆ, ಸ್ತ್ರೀಯರಿಗೆ ಅನ್ಯಾಯವಾದಾಗ ಆ ನ್ಯಾಯ ಕೇಳುವಂಥ ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಬ್ಬರು ಸ್ತ್ರೀ, ಮಹಿಳೆ, ಮಾತೆ ನೀವೇ ಈ ರೀತಿಯ ನೋಟಿಸ್ ಕೊಡುತ್ತಿದ್ರೆ ಇದ್ದೀರಿ ಅಂತ ಹೇಳಿದ್ರೆ ಈ ವಿಶ್ವವೇ ನೋಡುತ್ತಿದೆಯ ತಾಯಿ. ಎ ಸಿ ಅಮ್ಮ, ಇಡೀ ಲೋಕ ನೋಡುತ್ತಿದೆ. ನೀವು ಯಾವ ವಿಷಯದ ಹಿಂದೆ ನೀವು ಸಿಲುಕಿಕೊಂಡಿದ್ದೀರಿ, ಯಾರ ಪ್ರಭಾವದ ಹಿಂದೆ ನೀವು ಸಿಲುಕಿಕೊಂಡಿದ್ದೀರಿ ಎ ಸಿ ಸಾಹೇಬ್ರೆ ಅಂತ ಇದು ಇಡೀ ಜಿಲ್ಲೆ, ರಾಜ್ಯ, ದೇಶ, ವಿಶ್ವದ ಜನರಿಗೆ ಗೊತ್ತಿದೆ. ಎ ಸಿ ಸಾಹೇಬ್ರೆ, ನೀವು ಹೆದರುವ ಪ್ರಶ್ನೆ ಬೇಡ. ನೀವು ಯಾರಿಗೋ ಪ್ರಭಾವಿಗಳಿಗೆ, ಯಾರಿಗೋ ಏನೋ ವಿಷಯದಲ್ಲಿ ನೀವು ಒಬ್ಬ ಪ್ರಾಮಾಣಿಕ, ನಿಷ್ಠೆಯ, ನ್ಯಾಯವಂತ, ರಾಮನ ಆದರ್ಶದಂತೆ ಇರುವಂತ, ಯೇಸುವಿನ ಆದರ್ಶದಂತೆ ಇರುವಂತ, ಮೊಹಮ್ಮದ್ ಪೈಗಂಬರ್ ಆದರ್ಶದಂತೆ ಇರುವಂತಹ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಗೆ ನೀವು ಗಡಿಪಾರ್ ನೋಟಿಸ್ ಕೊಡ್ತೀರಿ ಅಂತ ಹೇಳಿದ್ರೆ, ಇದು ಯಾವ ಬೈಬಲ್, ಯಾವ ಕುರಾನ್, ಯಾವ ಭಗವದ್ಗೀತೆ ಗ್ರಂಥವನ್ನು ನಾನು ಮುಟ್ಟಿ ಹೇಳುತ್ತೇನೆ, ಇದು ದೇವರು ಮೆಚ್ಚುವ ಕೆಲಸ ಅಲ್ಲ ಅಮ್ಮ. ಎ ಸಿ ಸಾಹೇಬ್ರೆ, ನೀವು ಮಾಡುತ್ತಿರುವುದು ಇದು ದೇವರು ಯೇಸುವಾಗಲಿ, ಮೊಹಮ್ಮದ್ ಪೈಗಂಬರಾಗಲಿ ಅಥವಾ ರಾಮನ ಆದರ್ಶ ಆಗಲಿ ಈ ನಿಮ್ಮ ಕಾರ್ಯವನ್ನು ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ. ನೀವು ಸ್ವಲ್ಪ ಚಿಂತಿಸಿ. ಇಂತಹ ಯಾರದೋ ಅತ್ಯಾಚಾರಿಗಳ ಪರ ನಿಂತ ಕಾಮಾಂಧರುಗಳ ಪ್ರಭಾವಕ್ಕೆ ನೀವು ಇಂಥ ನೋಟಿಸ್ ಜಾರಿಗೊಳಿಸಿದ್ದು, ಇದು ಒಂದು ದಿನ ಮುಳ್ಳಾಗಿ ನಿಮಗೆ ವರ್ತಿಸಲಿಕ್ಕೆ ಉಂಟು ಎ ಸಿ ಅಮ್ಮನವರೇ. ಈ ಗಂಧದ ನಾಡು ಕನ್ನಡ ನಾಡಲ್ಲಿ, ಧರ್ಮದ ಬೀಡು ತುಳುನಾಡಲ್ಲಿ ಯಾರೇ ಅನ್ಯಾಯ ಮಾಡಿದವರು ಕೂಡ ಒಂದಲ್ಲ ಒಂದು ದಿನ ಅವರು ಶಿಕ್ಷೆ ಅನುಭವಿಸಿಯೇ ಅನುಭವಿಸ್ತಾರೆ. ಯಾರು ಅನ್ಯಾಯ ಪರ ನಿಂತಿದ್ದಾರೋ, ಒಂದು ಮಹಿಳೆಗೆ ಅತ್ಯಾಚಾರ, ಅನಾಚಾರ, ಕೊಲೆ ಮಾಡಿದವರ ಬಗ್ಗೆ ನ್ಯಾಯ ಕೇಳುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅಂತವರಿಗೆ ನೀವು ನೋಟಿಸ್ ಕೊಡ್ತೀರಿ ಅಂತ ಹೇಳಿದ್ರೆ, ನೀವು ಯಾವ ಪ್ರಭಾವಕ್ಕೆ ಸಿಲುಕಿದ್ದೀರಿ ಅಂತಲೂ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದ್ರೆ ಈ ಪ್ರಭಾವ ಇರುವವರಿಗೆ ಒಂದು ಎಚ್ಚರಿಕೆ, ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಮುಟ್ಟಿದ್ರೆ ಎಷ್ಟೋ ಜನರು ಮಹೇಶ್ ಶೆಟ್ಟಿ ತಿಮರೋಡಿಗೆ ಜೀವ ದಾನ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇದು ಎಚ್ಚರ ಇರಲಿ. ರಾಜ್ಯ ದೇಶ ಏನಾಗಬಹುದು ಅಂತ ಹೇಳಿದ್ರೆ ಎರಡನೇ ನೇಪಾಳ ಆಗ್ಲಿಕ್ಕೆ ಸಾಧ್ಯ ಉಂಟು. ಅತೀ ದೊಡ್ಡ ಕ್ರಾಂತಿಯಲ್ಲಿ ಕೊಂಟು ಈ ಕರ್ನಾಟಕ ಹಾಗೂ ಭಾರತ ದೇಶದಲ್ಲಿ. ಇದು ನೆನಪಿಟ್ಟುಕೊಳ್ಳಿ. ನೀವು ಇದು ಸರಿ ದಾರಿಯಲ್ಲಿ ಹೋಗುತ್ತಿಲ್ಲ. ನೀವು ಅತ್ಯಾಚಾರಿಗಳನ್ನು, ಗುಂಡಾಗಿರಿ ಮಾಡುವವರನ್ನು, ಸರ್ವಾಧಿಕಾರದಲ್ಲಿ ಮೆರೆದು ಈ ಸಮಾಜವನ್ನು ಲೂಟಿ ಹೊಡೆದು ಸಮಾಜದ ಸೌಹಾರ್ದತೆಯನ್ನು ಕೆಡಿಸುವವರ ಒಟ್ಟಿಗೆ ನಿಂತು ಅವರಿಗೆ ನೀವು ಬೆನ್ನೆಲುಬಾಗಿ ನಿಂತು ಅವರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈ ಇಡೀ ಸಮಾಜದ ವ್ಯವಸ್ಥೆಗೆ, ರಾಜ್ಯದ, ದೇಶದ ಘನತೆಗೆ ನೀವು ಕುಂದು ಕೊರತೆ ತರುತ್ತಿದ್ದೀರಿ ಅಮ್ಮ. ನೀವು ಯಾರದೋ ಪ್ರಭಾವಕ್ಕೆ ಸಿಲುಕಿ ಇಂಥ ಕೆಲಸ ಮಾಡಬೇಡಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ.
ನೀವು ನಿಮ್ಮನ್ನು ನಾವು ತಾಯಿ ರೂಪದಲ್ಲಿಯೋ ಅಕ್ಕ ತಂಗಿಯ ರೂಪದಲ್ಲಿಯೋ ನಾವು ನಿಮ್ಮನ್ನು ಗೌರವಿಸ್ತೇವೆ ಎ ಸಿ ಸಾಹೇಬ್ರೇ ಪುತ್ತೂರಿನ. ಆದ ಕಾರಣ ನೀವು ಇಂಥ ನೋಟಿಸ್ ಕೊಟ್ಟದ್ದು ಅಕ್ಷಮ್ಯ ಅಪರಾಧ. ಇದು ಇದು ಇಡೀ ವಿಶ್ವ ನೋಡುತ್ತಿದೆ. ಇದನ್ನು ಯಾವ ಸಮುದಾಯದ ದೈವ ದೇವರು ಕೂಡ ಮೆಚ್ಚುವಂತ ಕೆಲಸ ಅಲ್ಲ. ಇದು ಅತಿ ದೊಡ್ಡ ಆಪತ್ತಾಗಿ ಮುಂದೆ ನಿಮಗೆ ಪರಿವರ್ತಿಸಬಹುದು. ಭಗವಂತನೇ ಇದರ ಶಿಕ್ಷೆ ನಿಮಗೆ ನೀಡುವುದಕ್ಕಿಂತ ಮೊದಲು ನೀವು ಯಾವುದೇ ಕೆಟ್ಟ ಅತ್ಯಾಚಾರಿಗಳ ಪ್ರಭಾವಕ್ಕೆ ಒಳಗಾಗದೆ ಇದನ್ನು ತಡೆಹಿಡಿಯಿರಿ ಎ ಸಿ ಅಮ್ಮನವರೇ. ಇಲ್ಲದಿದ್ದರೆ ಈ ರಾಜ್ಯ, ಈ ಜಿಲ್ಲೆ, ಈ ದೇಶದಲ್ಲಿ ಅತಿ ದೊಡ್ಡ ಕ್ರಾಂತಿಯಲ್ಲಿಕ್ಕೆ ಮೂಲ ಕಾರಣ ನೀವು ಎ ಸಿ ಅವರು ಆದೀತು. ಅದು ಆಗೋದು ಬೇಡ ಎ ಸಿ ಅಮ್ಮನವರೇ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ನಾವು ಈಗ ಅತ್ಯಾಚಾರಿಗಳ ವಿರೋಧವಾಗಿ ನಮ್ಮನ್ನು ಹೆತ್ತ ಒಂದು ತಾಯಿ, ಸ್ತ್ರೀ, ಹೆಣ್ಣಿಗೆ ನ್ಯಾಯ ಸಿಗ್ಲಿಕ್ಕೋಸ್ಕರ ನಾವು ಮೈದಾನಕ್ಕೆ ಇಳಿದಾಗಿದೆ. ಮಹೇಶ್ ಶೆಟ್ಟಿ 14 ವರ್ಷದ ಶ್ರಮವನ್ನು ನಾವು ಹಾಳು ಮಾಡಲಿಕ್ಕೆ ಬಿಡುವುದಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ಹೋರಾಟಗಾರರಿಗೆ ಕಿಂಚಿತ್ತೂ ತೊಂದರೆ ಆದರೆ ನಾವು ಸಾವಿರ ಸಾವಿರ ಜನ ಯಾವ ತ್ಯಾಗ ಮಾಡಲಿಕ್ಕೂ ಸಿದ್ಧರಿದ್ದೇವೆ. ಇದು ಎ ಸಿ ಅಮ್ಮನವರೇ ನಿಮಗೆ ತಿಳಿದಿರಬೇಕು. ಆದ ಕಾರಣ ನಿಮ್ಮ ಹುದ್ದೆಗೆ, ನಿಮ್ಮ ಅಧಿಕಾರಕ್ಕೆ ನಾವು ಗೌರವ ಕೊಟ್ಟು ನೀವು ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಅತ್ಯಾಚಾರಿಗಳ ಕಾಮಾಂಧರ ಪ್ರಭಾವಕ್ಕೆ ಒಳಗಾಗದೆ ಈ ಗಡಿಪಾರು ವ್ಯವಸ್ಥೆಯನ್ನು ತಡೆ ಹಿಡಿದು ನ್ಯಾಯವಂತರ ಪರ ನಿಲ್ಲಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡುತ್ತಾ ನಾನು ಈ ಮೂಲಕ ಹೇಳುತ್ತಿದ್ದೇನೆ. ಇಲ್ಲದಿದ್ದಲ್ಲಿ ಎರಡನೇ ನೇಪಾಳ ಆಗಲಿಕ್ಕೆ ಅವಕಾಶ ಕೊಡಬೇಡಿ ಎ ಸಿ ಅಮ್ಮನವರೇ. ಅತಿ ದೊಡ್ಡ ಕ್ರಾಂತಿ ಏಳಲಿಕ್ಕೆ ಅವಕಾಶ ಕೊಡಬೇಡಿ ಎ ಸಿ ಅಮ್ಮನವರೇ. ನಾವು ಯಾವ ತ್ಯಾಗಕ್ಕೂ ರೆಡಿ ಇದ್ದವರು ನ್ಯಾಯಕ್ಕೋಸ್ಕರ, ಒಂದು ಮಹಿಳೆ ಸ್ತ್ರೀಯರಿಗೆ ನ್ಯಾಯಕ್ಕೋಸ್ಕರ ನಾವು ಯಾವ ತ್ಯಾಗಕ್ಕೂ ರೆಡಿ ಇದ್ದವರು ಎ ಸಿ ಅಮ್ಮನವರೇ. ನೀವು ಕೂಡ ಒಂದು ಮಹಿಳೆ ಸ್ತ್ರೀ, ನಾಳೆ ನಿಮಗೂ ಆದರೆ ನಿಮಗೂ ನಾವು ಜೀವ ತ್ಯಾಗ ಮಾಡಲಿಕ್ಕೂ ಸಿದ್ಧ ನ್ಯಾಯಕ್ಕೋಸ್ಕರ.
ಇದು ನಮ್ಮ ಮನವಿ ಎಸಿಎಮ್ಮನವರೇ. ದಯವಿಟ್ಟು ನ್ಯಾಯಕ್ಕೆ ಹೋರಾಟ ಮಾಡಿ ನ್ಯಾಯ ಒದಗಿಸಿಕೊಡುವವರಿಗೆ ನೀವು ಈ ರೀತಿ ಗಡಿಪಾರು ನೋಟಿಸ್ ಮಾಡಬೇಡಿ. ಯಾರು ಅತ್ಯಾಚಾರಿ, ಕಾಮಾಂಧರು, ಗುಂಡಾಗಿರಿ, ಲೂಟಿಕೋರರು, ಸರ್ವಾಧಿಕಾರದಿಂದ ಸಮಾಜದ ಸೌಹಾರ್ದತೆಯನ್ನು ಹಾಳು ಮಾಡ್ತಾರೋ ಅವರಿಗೆ ಗಡಿಪಾರು ನೋಟಿಸ್ ಕೊಡಿ. ಇದೇ ನಮ್ಮ ಕಡೆಯ ನಿಮ್ಮಲ್ಲಿ ವಿನಂತಿ ಪುತ್ತೂರಿನ ಎಸಿಎಮ್ಮನವರೇ. ಜೈ ಹಿಂದ್, ಜಸ್ಟಿಸ್ ಫಾರ್ ಸೌಜನ್ಯ. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. Thank you.